GAY ಅಲ್ವಾ? ಅದಕ್ಕೆ ಒಂದ್ ಹುಡುಗಿನ ಇಷ್ಟಪಟ್ಬಿಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವ ನ್ಯಾಯ ಇದು? ಅದೇ ಏನ್ ಗೊತ್ತಾ ಅಣ್ಣ, ಕೃಷ್ಣ ಜೊತೆ ನಾನು ಆತರ ಅಫೇರ್ ಇಟ್ಕೊಂಡಿದ್ದೆ, ಅದಕ್ಕೆ ಬಿಟ್ಟು ಹೋದೆ ನಾನು.
ಹ್ಮ್ ಹ್ಮ್
ಸ್ವಂತ ಟ್ಯಾಲೆಂಟ್ ಏನಿಲ್ಲ ನನ್ನ ಹತ್ರ. ಟ್ಯಾಲೆಂಟ್ ಏನಂದ್ರೆ ಇನ್ನೊಬ್ರನ್ನ ಪ್ರೀತಿ ಮಾಡ್ತೀನಿ, ಸಿಕ್ ಸಿಕ್ಕ ಹುಡುಗರು ಸಿಕ್ ಸಿಕ್ಕ ಹುಡುಗಿರು ಅವ್ರ ಜೊತೆಲ್ಲ ಆಟ ಆಡ್ಕೊಂಡು ಇದ್ದ.
ಹ್ಮ್
ಇವಾಗ ಆಮೇಲೆ ಹುಡ್ಗಿರೆಲ್ಲ ಬಿಟ್ಟು ಹೋದ್ರು ಅನ್ಸುತ್ತೆ. ಯಾರ ಹುಡ್ಗಿರ್ ಸಹವಾಸ ಮಾಡಲ್ಲ, ಬರೀ ಹುಡುಗರ್ ಸಹವಾಸ.
ಹುಡುಗಿರ್ ಸಹವಾಸ ಇಲ್ಲ, ಯಾಕೆ ಬರೀ ಹುಡುಗರ್ ಸಹವಾಸ?
GAY ಅಲ್ವಾ? ಅದಕ್ಕೆ.
ಅಯ್ಯೋ, ಕರ್ಮ. ನಿನ್ನ ಸರ್ಟಿಫಿಕೇಟ್ ಕೊಟ್ಟೇ ಬಿಟ್ಟಿದ್ಯಾ ಅವನ್ಗೆ?
GAY ಅಂತಾನೆ ಕೊಟ್ಬಿಟ್ಟಿದೀನಿ. ಯಾಕೆ ಹೇಳಿದ್ರು ನಾನೇ ಅಬ್ಸರ್ವ್ ಮಾಡಿದೀನಲ್ವಾ, 24 ಅವರ್ಸ್ ಬರೀ ಹುಡುಗರು. ಹುಡುಗಿ ನನ್ನ ಹತ್ರ ಟೈಮೇ ಸ್ಪೆಂಡ್ ಮಾಡ್ತಿಲ್ಲ, ನನ್ನ ಹತ್ರ ಮಾತೇ ಆಡ್ತಿದ್ದಿಲ್ಲ, ಬರೀ ಹುಡುಗರು, ಬರೀ ಹುಡುಗರೇ ಕಾಲು, ಬರೀ ಇಲ್ದಿರೋದೆಲ್ಲ ಮಾತಾಡ್ತಿದ್ದು ಕುತ್ಕೊಂತಿದ್ದ.
ಹ್ಮ್. ಜಾಸ್ತಿ ಯಾರು ಹುಡುಗ್ರಲ್ಲಿ ಯಾರವ್ರಮ್ಮ ಅವನ ಜೊತೆ ಜಾಸ್ತಿ ಕ್ಲೋಸು?
ಇವಾಗ ಇದಾರಲ್ಲ ಗೋಲ್ಡ್ ದರ್ಶು, ಅವನು ಗೇನೆ. ಅವನು ಯಾವ್ದೋ ಮಂಗಳಮುಖಿ ಮನೆಗ್ ಹೋಗ್ಬಿಟ್ಟು ಏನೋ 1000 ರೂಪಾಯಿ ಕೊಟ್ಟು ಬಂದವನಂತೆ. ಒಂದ್ ಹುಡುಗಿನ ಇಷ್ಟಪಟ್ಬಿಟ್ಟು ಟ್ರಾನ್ಸ್ಜೆಂಡರ್ ಮನೆಗ್ ಹೋಗ್ಬಿಟ್ಟು ಬರೋದು ಯಾವ ನ್ಯಾಯ ಇದು?
ಹ್ಮ್.
ನಾನು ಏನು ಮಾಡೇ ಇಲ್ಲ ಅಂತವನೆ ಎಲ್ಲಾರ ಹತ್ರನು.
ಹಾ, ಹೇಳಮ್ಮ, ಕೇಳಿಸಿದ್ಯಾ?
ಅದೇ ಏನ್ ಗೊತ್ತಾ ಅಣ್ಣ,
ಹ್ಮ್
ಏನು ಏನೇನೋ ಸುಳ್ಳು ಸುಳ್ಳಾಗಿ ಹೇಳ್ತವನೆ. ಇವನ್ ಟ್ರಾನ್ಸ್ಜೆಂಡರ್ ಮನೆಗ್ ಹೋಗ್ಬಿಟ್ಟು ಮಲ್ಕೊಂಡ್ ಎದ್ ಬಂದ್ಬಿಟ್ಟು ಗೋದರ್ಶು ಬಗ್ಗೆ ಹಂಗೆಲ್ಲ ಮಾತಾಡ್ಕೊಂಡು ಅವನ್ ಜೊತೆನೆ ಹೋಗ್ಬಿಟ್ಟು ನನಗೇನಂತವನೆ ಅಂದ್ರೆ, ನಾನು ಕೃಷ್ಣ ಜೊತೆ ಹಂಗೆಲ್ಲ ಇದ್ದೆ, ಕೃಷ್ಣ ನನ್ ಫ್ರೆಂಡ್ ಅಷ್ಟೇ, ಕೃಷ್ಣ ಜೊತೆ ನಾನು ಆತರ ಅಫೇರ್ ಇಟ್ಕೊಂಡಿದ್ದೆ, ಅದಕ್ಕೆ ಬಿಟ್ಟು ಹೋದೆ ನಾನು.
ಹ್ಮ್ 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 ಹ್ಮ್.
ಅವಳು ಕೃಷ್ಣ ಜೊತೆ ನನ್ನ ಕೃಷ್ಣಗೆ ಅದ್ ಮಾಡ್ತಿದ್ನಂತೆ, ಅದ್ ಮಾಡ್ತಿದ್ ಇಲ್ದಿರೋದೆಲ್ಲ ಹೇಳಿದಾನೆ.
ಯಾರ ಹತ್ರ ಹೇಳವನೆ?
ಅದೇ ಚೈತ್ರ ಆಂಟಿ ಗೊತ್ತಾ ನಿಮ್ಗೆ? ಜ್ಯೋತಿ ಚೈತ್ರ ಆಂಟಿ.
ಗೊತ್ತಿಲ್ಲಮ್ಮ. ಜ್ಯೋತಿ ಅವ್ರಿಗೆ ಗೊತ್ತು.
ಅವ್ರ ಜೊತೆ ಇರೋ ಒಬ್ರು ಟ್ರಾನ್ಸ್ಜೆಂಡರು.
ಹಾ.
ಅವ್ರ ಹತ್ರಕ್ಕೆ ಅವರು ಯಾವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇರೋದು.
ಹ್ಮ್
ಅವ್ರು ಡಿಟು ಡಿಟು ನನ್ ಬಗ್ಗೆ ಅವ್ರಿಗೆ ಗೊತ್ತು.
ಹ್ಮ್
ನಾನು ದುಡ್ಡು ಕೊಡ್ಕೊಂಡು ನಾನ್ ಸಾಕ್ತಿದ್ದಿದ್ದು ಎಲ್ಲಾ ಗೊತ್ತು. ಇವ್ನು ಹೋಗ್ಬಿಟ್ಟು ಹೆಂಗ್ ಹೇಳೋನಂದ್ರೆ ನಾ ಅವ್ರ ಹತ್ರ, ಅಮ್ಮ ನಾನ್ ಬಿಡಕ್ ಕಾರಣನೇ ಇಷ್ಟೇ ಅಮ್ಮ, ಕೃಷ್ಣ ಜೊತೆ ಸೇರ್ಕೊಂಡು ಕೃಷ್ಣ ಏನ್ ಹೇಳ್ತಾನೆ ಅದನ್ನ ಕೇಳ್ತಿದ್ದಿದ್ದು, ಹೋಗ್ಬಿಟ್ಟು ಕೃಷ್ಣ ಜೊತೆ ಆ ಥರ ಎಲ್ಲ ನಾನು ಇದ್ ಮಾಡ್ತಿದ್ದೆ, ಕೃಷ್ಣ ಜೊತೆ ಹಂಗೆಲ್ಲ ಇದ್ನಂತೆ ನಾನು.
ಹ್ಮ್ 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 ಹ್ಮ್. ಇವನೆಲ್ಲಿ ನೋಡಿದ್ನಂತೆ? ನೋಡಿದ್ಯಾ?
ಇವನು
ನಾನು ನೋಡಿದ್ದೀನಿ ಅಂತ ಹೇಳೋಣ.
ಅವನ ಹತ್ರ ಪ್ರೂಫೇ ಇಲ್ಲ. ಕೃಷ್ಣ ಅವ್ರ ಜೊತೆ ನಾನು ಕೃಷ್ಣ ಜೊತೆ ನಾನು ಹಂಗಿರೋಕ್ ಸಾಧ್ಯನೇ ಇಲ್ಲ.
ಹ್ಮ್
ನಾನು ಇದ್ದಿದ್ದು ಕಾವ್ಯ ಅಕ್ಕನ್ ಜೊತೆ, ಅವ್ರ ಜೊತೆ ಒಬ್ರು ಫ್ರೆಂಡ್ ನಾನು ನಿಮ್ಮ ಹತ್ರ.
ಹ್ಮ್ ಹ್ಮ್.
ಅವಾಗ ಏನಂತ ಹೇಳ್ದೆ ನಾನು ಹಿಂಗೆ,
ಯಾರೋ ನಮ್ಮ ಕಾವ್ಯಕ್ಕ ಅಂತವ್ರೆ, ಅವ್ರ ಮನೇಲಿ ಇದ್ದೀನಿ ನಾನು.
ಅವ್ರ ಜೊತೆ ಇದ್ದಿರೋ ನಾನಿರೋದು ಅವ್ರ ಜೊತೆ.
ಹ್ಮ್
ಅವ್ನ್ ಕೃಷ್ಣ ಜೊತೆ ನಾನು ಹಂಗ್ ಓಡಾಡ್ತಿದ್ನಂತೆ, ಕೃಷ್ಣ ಜೊತೆ ನಾನು ಅಫೇರ್ ಇಟ್ಕೊಂಡಿದ್ನಂತೆ.
ಹ್ಮ್
ಅಣ್ಣ ನನ್ ಫೋನಲ್ಲಿ ಒಂದ್ ಬೇಕಿದ್ದು ಕೊಟ್ಬಿಡ್ತೀನಿ, ನಾನು ಅವನಿಗೂ ಗೊತ್ತು. ನಾನು ಯಾವ ಹುಡ್ಗನ್ ಜೊತೆನೂ ಮಾತಾಡಲ್ಲ, ಮಾತಾಡ್ತೀನಿ ಫ್ರೆಂಡ್ ಆಗಿ, ಅಣ್ಣನಾಗಿ, ತಮ್ಮನಾಗಿ, ತಂಗಿಯಾಗಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ನಾನು ಅವ್ರ ಹತ್ರ ಅಸಹ್ಯವಾಗಿ ವರ್ತನೆ ಮಾಡ್ತೀನಿ ಅಂದ್ರೆ ಹೆಂಗೆ? ಇಲ್ದಿರೋದೆಲ್ಲ ಹೇಳೋನೆ. ಅವ್ರು ಕೇಳಿದ್ರು, ಏನಪ್ಪಾ ನೀನ್ ಈ ತರ ಎಲ್ಲ ಹೇಳ್ತಾ ಇದೀಯಾ ಏನು ಅಂತ.
ಹ್ಮ್
ಅವರು ಬಂದು ಕೃಷ್ಣ ಅವರು ಮಾತಾಡಿದ್ರು ಇವ್ರ ಹತ್ರ, ಯಾರ ಹತ್ರಪ್ಪ ಇವ್ರ ಹತ್ರ ಅಂದ್ರೆ ಅದೇ ಚೈತ್ರ ಆಂಟಿ ಜೊತೆ, ಜ್ಯೋತಿ ಆಂಟಿ ಜೊತೆ, ಚೈತ್ರ ಆಂಟಿ ಜೊತೆ ಮಾತಾಡಿದ್ರು.
ಹ್ಮ್ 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 ಹ್ಮ್
ಮಾತಾಡಾಗ ಅವ್ರು ಹೇಳಿದ್ರು, ಇಲ್ಲಪ್ಪ ನಾವ್ ಹಂಗಿದ್ದಿಲ್ಲ, ಇನ್ನು ಇವ್ನು ಇಲ್ದಿರೋದೆಲ್ಲ ಹೇಳ್ತಾ ಇದ್ದಾನೆ ಅಂತೆಲ್ಲ ಹೇಳಿದ್ರು.
ಹ್ಮ್
ಇವ್ನು ಹೆಂಗೆ ಎಲ್ಲರ ಹತ್ರನು ಹಂಗೆ ಇದು ಹೇಳ್ಕೊಂಡ್ ಬರ್ತಾ. ಅವ್ರಪ್ಪ ಸತ್ತಾಗ ನಾನು ಇದ್ದೆ, ಅವ್ರು ಹೋಗಿಲ್ಲ ಅಂತ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ನಂತೆ.
ಹ್ಮ್
ಅಲ್ಲ ಅಣ್ಣ, ನೀವ್ ಅರ್ಥ ಮಾಡ್ಕೊಳ್ಳಿ, ಅವ್ರಪ್ಪ ಸತ್ತಾಗ ನಾನು ಎಷ್ಟೊಂದ್ ಸತಿ ಹೇಳಿದೀನಿ, ನಾನ್ ಬರ್ತೀನಿ ನಿಮ್ ಮನೆಗೆ ಬರ್ತೀವಿ ಅಂತ ಹೇಳ್ದಾಗ ಅವನೇ ಹೇಳಿದ್ದು, ನಮ್ಮಪ್ಪ ಸತ್ತೋಗಿದ್ದಾರೆ ಇವಾಗ ಬರ್ಬೇಡಿ ಹಂಗೆ ಹಿಂಗೆ ಅಂತ ಅಂದಿದ್ದು ಅವನು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಅವ್ರಪ್ಪ ಸತ್ತಾಗ ನಾನ್ ದುಡ್ಡು ಕೊಟ್ಟಿದ್ದೀನಿ, ಹೆಂಗತ್ತು ಎಲ್ಲರಿಗೂ ಗೊತ್ತು, ಅವ್ನ ಹತ್ತು ಬಿಟ್ಟು ನನ್ನ ಹತ್ರ ದುಡ್ಡು ಕೇಳಿರೋದು, ನಾನ್ ದುಡ್ಡು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕನ್ನ ಈ ತರ ಎಲ್ಲ ಸುಳ್ಳು ಹೇಳ್ಬೇಕು? ಎಲ್ಲಾರ ಹತ್ರ ಏನ್ ಹೇಳ್ ತಿಳ್ತಿದ್ದಾನಂದ್ರೆ ಅವ್ರಪ್ಪ ಸತ್ತಾಗ ನಾನ್ ಹೋಗಿಲ್ಲ ಅಂತ.
ಹ್ಮ್
ಅವ್ರ ಅಪ್ಪ ಸತ್ತಾಗ ನಾನು ಅವನಿಗೆ ಕನ್ವಿನ್ಸ್ ಮಾಡಿಲ್ವಾ, ನಾನು ಅಷ್ಟೊಂದ್ ಸಮಾಧಾನ ಮಾಡಿಲ್ವಾ, ನಾ ಬರ್ತೀವಿ ಅಂತ ಏನಂದವನು ಬರ್ಬೇಡ ಅಂತಾನೆ ಅಂತ.
ಹ್ಮ್ ಹ್ಮ್
ಇವಾಗ ಏನಂತವನೆ ಅಂದ್ರೆ, ಇವಾಗ ಎಲ್ಲರ ಹತ್ರ ಏನ್ ಹೇಳ್ಕೊಂಡ್ ಬರ್ತಿದ್ದೆ, ನಾನು ಕೃಷ್ಣ ನೋಡಕ್ ಹೋಗೋಕೋಸ್ಕರ ಅವ್ರಪ್ಪ ಸತ್ತಿರೋ ಅವ್ರಪ್ಪ ನೋಡಕ್ ಬಂದಿಲ್ಲ ಅಂದ್ರೆ ಹೆಂಗ್ ಅನ್ನಲ್ಲ ಇದು, ಏನ್ ಅನ್ಸಲ್ಲ ಅಣ್ಣ ಇದು ಹೋಗಿರೋದು ಅವ್ರಪ್ಪ.
ಹ್ಮ್ ಓಕೆ.
ಅವ್ರಪ್ಪ ಸತ್ತಾಗ ಜೊತೆಲಿ ಇದ್ದಿದ್ ನಾನು.
ಹ್ಮ್
ಅವ್ನ ಅತ್ತಾಗ ನಾನು ಏನ್ ಹೇಳ್ದ, ನನ್ಗೆ ನನ್ ಏನೋ ತಿಥಿ ಮಾಡಕ್ಕೆ ಅದೇನೋ ಕಾರ್ಯ ಮಾಡ್ತಾರಲ್ಲ ಅಣ್ಣ, ಆ ಕಾರ್ಯ ಮಾಡಕ್ ದುಡ್ಡಿಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ನಿನ್ನ ಹತ್ರ ಇದ್ರೆ ದುಡ್ಡು ಕೊಡು ಪ್ಲೀಸ್, ಕೊಡು ಕೊಡು.
ಹ್ಮ್ ಹ್ಮ್
ನಾನೇ ಅವ್ನ್ ಹಂಗ ಹತ್ತಿದಿಗೆ ನಾನೇನ್ ಮಾಡ್ದೆ, ನನ್ನ ಹತ್ರ ಇದ್ದಿದ್ ದುಡ್ಡನ್ನ ಕೊಟ್ಟೆ ನಾನು, ಓಕೆನಾ, ದುಡ್ಡು ಕೊಟ್ಟೆ ಅಷ್ಟೇ.
ಹಾಂ.
ಅವಾಗ ಅವ್ರ ಅಪ್ಪ ಸತ್ತಾಗ ಯಾರಿದ್ರು, ಅವ್ನ್ ಕಣ್ಣೀರ್ ಹಾಕಾಗ ಕಣ್ಣೀರ್ ಒರ್ಸೋಕ ಯಾರಿದ್ರು?
ಇಲ್ಲಿವರೆಗೆ ಎಷ್ಟು ಕೊಟ್ಟಿದ್ಯಮ್ಮ ಅಮ್ಮಮ್ಮ ಅಂದ್ರೆ ದುಡ್ಡು ಅವನಿಗೆ?
ನಾನು 16,000 ಮೇಲೆ ಎಲ್ಲ ಕೆಳಗಡೆ 16,000 ಕೊಟ್ಟಿದ್ದೀನಿ ಟೋಟಲ್ ಕೌಂಟ್ ಮಾಡಕ್ ಹೋದ್ರೆ, ಹಳೆ ದುಡ್ಡು ಸೇರ್ಸಿ.
ಓಕೆ. ಹ್ಮ್ ಹ್ಮ್ ಈಗ ನೀನು ಇವಾಗ ಅದೇನಾದ್ರು ವಾಪಸ್ ಕೇಳ್ದಾ?
ಅಲ್ಲ ಅಷ್ಟೆಲ್ಲ ಕೊಟ್ಟು ಅವ್ನ್ ಕಷ್ಟಕ್ ನಿಂತಿ ಅವ್ನ್ ವಾಪಸ್ ಎಲ್ ಕೊಡ್ತಾನ ಅವನು? ಅವ್ನ್ ಕೊಡೋಕ್ ಗನ್ಸಾಗಿದ್ರೆ ಹಳೆ ದುಡ್ಡು ಮುಂಚೆನೆ ಕೊಟ್ಬಿಡ್ತಿದ್ದ, ಮುಂಚೆ ಬ್ರೇಕಪ್ ಆಯ್ತಿತ್ತಲ್ಲ ಒಂದ್ಸತಿ, ಆವಾಗ್ಲೇ ಕೊಡ್ತಾ ಇದ್ದ ನನ್ಗೆ ದುಡ್ಡು.
ಹ್ಮ್ ಹ್ಮ್
ಅವ್ನ್ ದುಡ್ಡು ಕೊಡೋ ಲಾಯಕ್ಕಿಲ್ಲ, ಸಾರಿ ಅಂತೆಲ್ಲ ಕೇಳ್ಕೊಂಡ್ ಚೆನ್ನಾಗ್ ಆಟ ಚೆನ್ನಾಗ್ ಬಂದ್ಬಿಟ್ಟು ಈ ತರ ಎಲ್ಲ ಹಿಂದೆ ಆಟ ಆಡಿದ್ರೆ ಹೆಂಗಣ್ಣ?
ಹ್ಮ್
ಈ ತರ ಎಲ್ಲ ಆಟ ಆಡಿದ ನನ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಎಲ್ಲಾರ ಹತ್ರ ಹೇಳ್ಕೊಂಡ್ ತಿರುಗ್ತಿದ್ದಾನೆ, ನಾನ್ ಕೃಷ್ಣ ಜೊತೆ ಓಡಾಡ್ತಾ ಇದೀನಿ, ಕೃಷ್ಣ ಜೊತೆ ಅಫೇರ್ ಇಟ್ಕೊಂಡಿದೀನಿ ಅಂತ.
ಹ್ಮ್
ಕೃಷ್ಣ ನನ್ ಫ್ರೆಂಡು, ಅವ್ನು ನನ್ ಏಜ್ಗಿಂತ ದೊಡ್ಡವನು, ಅವನ್ ಜೊತೆ ನಾನೇನ್ ಇಟ್ಕೊಳ್ಳೋಣ?
ಹ್ಮ್ ಹ್ಮ್
ಇಲ್ದಿರೋದೆಲ್ಲ ಹೇಳ್ಕೊಂಡ್ ತಿರುಗ್ತಿದ್ದಾನೆ.
ಹ್ಮ್
ಯಾವ್ದೋ ಮಂಗ್ಳುಮುಖಿ ಮನೆಗ್ ಹೋಗ್ಬಿಟ್ಟು ಮಲ್ಕೊಂಡ್ ಎದ್ ಬಂದವನಲ್ಲ, ಎಲ್ಲಾರ ಹತ್ರ ಹೇಳಿದೀನಲ್ಲ, ಚೈತ್ರ ಆಂಟಿಗೂ ಗೊತ್ತು.
ಹ್ಮ್
ಚೈತ್ರ ಆಂಟಿ ಕೇಳ ನನ್ಗೆ, ಕೇಳ್ದಾಗ ಇಲ್ಲ ಆಂಟಿ ನಾನು ಹೋಗಿದ್ದೆ ನಿಜ, ಬಟ್ ನಾನ್ ಮಲ್ಕೊಂಡ್ ಬಂದಿಲ್ಲ ಆಂಟಿ ಅಂತ ಅವನೆ.
ಹಾಂ.
ಎಲ್ಲ ಪ್ರೂಫ್ ಇದೆ.
ಹ್ಮ್
ಪ್ರೂಫ್ ಅಂದ್ರೆ ಹಂಗಲ್ಲ, ಲೈಕ್ ಎಲ್ಲ ಅವರು ಇವಾಗ ಟ್ರಾನ್ಸ್ಜೆಂಡರ್ ಹೆಂಗ್ ಗೊತ್ತಾ ನಾ, ಇವಾಗ ನಿಮ್ಗೆ ಗೊತ್ತು, ಒಂದು ಹುಡ್ಗ ಆಗಿ ಒಂದ್ ಹುಡ್ಗಿ ಬದ್ಲಾಗಿರೋರು ಇವಾಗ ಹುಡ್ಗುನ ಯಾವ ತರ ಸಲಿತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಅವ್ರಿಗೇನಾದ್ರು ಆಯ್ತು ಅಂದ್ರೆ ಅವ್ರೇನ್ ಮಾಡ್ತಾರೆ ಹೇಳು?
ಹ್ಮ್ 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 ಹ್ಮ್
ಅವ್ರೆಲ್ಲೂ ಹೇಳಲ್ಲ, ಅದು ಅವ್ರ ಕಸುಬೆ ಅದು.
ಹೇಳಲ್ಲ, ಇವ್ರ ನೆಟ್ಟಿಗಿರ್ಬೇಕು ತಾನೆ.
ಅವ್ರ ಹೊಟ್ಟೆ ಪಾಡು ಅವ್ರೇನೋ ಮಾಡ್ಕೊಂತಾರೆ.
ಅವ್ರ ಹೊಟ್ಟೆ ಪಾಡು ಅವ್ರ ಏನೋ ಮಾಡ್ಕೊಂತಾರೆ, ಬಟ್ ಇವ್ನ್ ನೆಟ್ಟಿಗಿರ್ಬೇಕು ತಾನೆ.
ಹ್ಮ್
ಒಂದ್ ಹುಡ್ಗಿನ ಇಷ್ಟಪಟ್ಬಿಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವ ನ್ಯಾಯ ಇದು?
ಹ್ಮ್
ನಾನು ಏನು ಮಾಡೇ ಇಲ್ಲ ಅಂತವನೆ ಎಲ್ಲಾರ ಹತ್ರನು.
ಹ್ಮ್
ನಾನ್ ಮಾಡಿದೀನಂತೆ, ನಾನ್ ಕೃಷ್ಣ ಜೊತೆ ಹಂಗೆಲ್ಲ ಇದ್ದೀನಂತೆ.
ಈಗ ಅಲ್ಲಿ ಹೋಗ್ ಬಂದಿರೋದ್ ನೋಡಿರೋರು ಸಾಕ್ಷಿ ಇದಾರಾ?
ಯಾರು
ಈಗ ಇವನು ಅಲ್ಲೆಲ್ಲ ಹೋಗ್ತಾ ಇದ್ದಾನ, ಅದಕ್ಕೆ ಸಾಕ್ಷಿ ಇದಾರಾ?
ಸಾಕ್ಷಿ ಇದಾರಲ್ಲ, ನಮ್ ಕೃಷ್ಣ ಅವರು ಇದಾರೆ, ಕಾವ್ಯ ಅವರು ಇದಾರೆ.
ಹ್ಮ್
ಮತ್ತೆ ಇನ್ನೇನು, ಅವನೇ ವಿಡಿಯೋ ಮಾಡಿ ಹಾಕೋನಲ್ಲ ಪ್ರೀತಿ ಜೊತೆ.
ಹ್ಮ್
ಅವನೇ ಗೋವಾಗ್ ಹೋಗೋಣ, ಅದಕ್ ಹೋಗೋಣ, ಇದಕ್ ಹೋಗೋಣ ಅಂತೆಲ್ಲ ವಿಡಿಯೋ ಮಾಡಿ ಹಾಕೋನು. ಗೋರ್ದರ್ಶಿ ಜೊತೆ ವಿಡಿಯೋ ಮಾಡಿ ಹಾಕೋನಲ್ಲ.
ಹ್ಮ್ ಇವನು ಸಪೋರ್ಟಾ ಗೋಲ್ಡ್ ದಶ್ ಅವನ್ಗೆ?
ಹ್ಮ್ ಹ್ಮ್ ಮತ್ತೆ
ಈಗ ಇವಾಗ ನೀನ್ ಡೈರೆಕ್ಟ್ ಆಗಿ ಏನೋ ಕಾಲು ಮೆಸೇಜ್ ಮಾಡಿ ಮಾತಾಡಲಿಲ್ಲ ಅವನ ಹತ್ರ ನೀನು?
ಇಲ್ಲಪ್ಪ, ನಾನ್ ಬ್ಲಾಕು. ನನ್ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗಿ ಹೇಳ್ಮೇಲೆ ಒಂದ್ ಹೆಣ್ಣು
ಅಲ್ಲ, ನಿನ್ನ ಹಿಂಗೆ ನಿನ್ ಮೇಲೆ ಇದು ಅಲಿಗೇಷನ್ ಮಾಡ್ತಾವನೆ, ನೀನ್ ಕ್ಲಾರಿಟಿ ತಗೋಬೇಕು ತಾನೆ. ನಾನು ಪಬ್ಲಿಕಲ್ಲಿ ಮರ್ಯಾದೆಯಾಗಿ ತೆಗಿತಾ ಇದೀಯ, ಈ ಥರ ಎಲ್ಲ ಮಾತಾಡಿ ಅಂತ ನೀನ್ ಕೇಳ್ಬೇಕಲ್ಲ.
ನಾನ್ ಕೇಳ್ತಾ ಇದ್ದೀನಿ, ನಾನ್ ಹೆಂಗ್ ಕೇಳೋಣ ಅಣ್ಣ?
ಇಲ್ಲ ಅಂದ್ರೆ ಅದನ್ನ ಕಂಟಿನ್ಯೂ ಮಾಡ್ಕೊ ಹೋಯ್ತಾನೆ.
ನಾನು ಅವನ ಹತ್ರ ಕೇಳಕ್ಕಲ್ಲ ಹೋಗಲ್ಲ ಅಣ್ಣ, ನಾನೇನೋ ಕೇಳ್ಬೇಕು. ಅವನೇ ಕಚರ ಅಂತ ಗೊತ್ತಾಗಿದೆ.
ಈಗ ಇಲ್ಲ ಅಂದ್ರೆ ಏನಾದ್ರೂ ಮಾಡ್ಕೊಂಡು ಹೋಯ್ತಾ ಇರ್ತಾನೆ ಅಲಿಗೇಷನ್ ಆ ಥರ.
ಅಲ್ಲಲ್ಲ, ನನ್ ಬಗ್ಗೆ ಕಚರಾಗಿ ಕಚರಾಗಿ ಹೇಳ್ತಿದ್ದೀನಂದ್ರೆ ಯಾರು ನಂಬಲ್ಲ. ಯಾಕೆ ಹೇಳಿ?
ಹ್ಮ್
ಅವನೇ ಏನು ಅಂತ ಪ್ರೂವ್ ಮಾಡ್ಕೊಂಡವನಲ್ಲ.
ಹ್ಮ್
ಪ್ರೀತಿ ಜೊತೆ ವಿಡಿಯೋ ಮಾಡಿ ಹಾಕಿಲ್ಲ, ಹಾಕಿದಾನಲ್ಲ ಒಂದೇ ದಿವ್ಸಕ್ಕೆ.
ಹ್ಮ್
ಆ ವಿಡಿಯೋ ಬೇಕಿದ್ರೆ ಅವ್ನ ಪ್ರೊಫೈಲ್ ಅಲ್ಲಿ ಇದೆ, ಬೇಕಿದ್ರೆ ನೋಡಿ.
ಹ್ಮ್ ಅಲ್ಲ, ನಾನು ಹೇಳೋದೇನಂದ್ರೆ ನಿನ್ಗೆ, ನಿನಗೂ ಅವನಿಗೂ ಏನು ಕಾಂಟ್ಯಾಕ್ಟ್ ಇಲ್ಲ, ನನಗೂ ಅವನಿಗೂ ಏನು ಸಂಬಂಧ ಇಲ್ಲ ಅಂದ್ರೆ ಏನಕ್ಕೆ ಸುಮ್ಮನೆ ಒಬ್ರಿಗೊಬ್ರ ಬಗ್ಗೆ ಅಲಿಗೇಷನ್ ಮಾಡ್ಕೊಂಡು ಕಿತ್ತಾಡೋದೇನಕ್ಕೆ?
ಹ್ಮ್ ಹ್ಮ್
ಬಗೆಹರಿಸ್ಕೊಂಡ್ಬಿಡ್ಬೇಕು.
ನಾನು ಕಿತ್ತೆ ಆಡ್ತಾ ಇಲ್ಲ ಅಣ್ಣ, ನನ್ ಪಾಡು ನಾನು ಬಿಸಾಕ್ಬಿಟ್ಟಿದೀನಿ.
ಹ್ಮ್
ನಾನೆಲ್ಲ 2 ವೀಕ್ ಅಲ್ಲೇ ಅವನ್ನ ಬಿಸಾಕ್ಬಿಟ್ಟಿದೀನಿ. ನಾ ಬ್ಯಾಂಗ್ಳೂರ್ಗೆ ಹೋಗಿದ್ನ ನಾನು, ಅವನು ಬಂದಿದ್ನ.
ಹ್ಮ್ ಹ್ಮ್
ಅವ್ರ ಅಪ್ಪ ಸತ್ತಿದ್ದು, ನಾನು ಬ್ಯಾಂಗ್ಳೂರ್ಗೆ ಹೋದಾಗ್ಲೇ ಸತ್ತೋಗಿದ್ದು.
ಹ್ಮ್
ಸತ್ತೋದ ಟೈಮಲ್ಲಿ ಅವನು ನಿಂತಿ, ಯಾರು ನಿಂತಿಲ್ಲ ಅಣ್ಣ. ನಮ್ಮ ಅಪ್ಪನ ಮೇಲೆ ಆಣೆ ಇಟ್ಟು ಹೇಳ್ಬಿಡ್ತೀನಿ, ಯಾರು ನಿಂತಿಲ್ಲ ಅವನ ಜೊತೆ.
ಹ್ಮ್ ಹ್ಮ್
ಅವ್ನ್ ಕಣ್ಣೀರ್ ಹಾಕ್ತಾ ಅಳ್ತಿದ್ದ.
ಹ್ಮ್
ಯಾರು ನಿಂತಿದ್ರು?
ಹ್ಮ್ ಹ್ಮ್
ನಾನ್ ನಿಂತೆ. ಇನ್ನು ಅವ್ರ ತಿಥಿ ಮಾಡಾಕೋ ಕಾರ್ಯ ಮಾಡಾಕೋ ನನ್ನ ಹತ್ರ ದುಡ್ಡು ಕೇಳ್ದ. ನಾನು ಹಿಂದೆ ಮುಂದೆ ಯೋಚನೆ ಮಾಡ್ದೆ ಕೊಟ್ಟೆ.
ಹ್ಮ್
ಏನು ಕೊಟ್ಟೆ ನಾನು? ಅವ್ರ ಅಪ್ಪ ಇದಕ್ಕೆ ಕೇಳ್ತಿದ್ದೇನೆ, ಪಾಪ ಸುಳ್ಳು ಸುಳ್ಳೇ ಹೇಳ್ತಾವನೆ ನನ್ನ ಹತ್ರ.
ಈಗ ಅವನು ಆ ಥರ ಮಾಡೋ ಉದ್ದೇಶ ಏನು ಇವಾಗ ನಿನ್ಗೆ ಈ ಥರ ಅಲಿಗೇಷನ್ ಮಾಡೋ ಉದ್ದೇಶ ಏನಮ್ಮ?
ಉದ್ದೇಶ ಏನು ಅಂದ್ರೆ ನೇಮು ಫೇಮು ಹತ್ರ ಬರ್ಬೇಕು, ಮತ್ತೆ ಬೆಳಿಬೇಕು, ಮತ್ತೆ ನನ್ನ ಜೀವನ ಹಾಳು ಮಾಡ್ಬೇಕು, ಇಷ್ಟೇ ಉದ್ದೇಶ ಅವನ್ಗೆ.
ಹ್ಮ್ ಈಗ ಅವನು ಬೆಳೆಯೋದಕ್ ಸಲುವಾಗಿ ನೀನ್ ದೂರ ಹೋಗಿದ್ಯಾ, ಬರ್ಲಿ ಈ ತರ ಎಲ್ಲ ಎದುರಿಸಿದ್ರೆ ನೀನ್ ರಿಟರ್ನ್ ಬರ್ತೀಯ ಅನ್ನೋದಕ್ಕ?
ರಿಟರ್ನ್ ಬರ್ತೀನಿ ಈ ತರ ಎಲ್ಲ ಹೇಳಿದ್ರೆ ಜನ ನನ್ನ ಅನ್ಫಾಲೋ ಮಾಡಿ ಬಿಸಾಕ್ತಾರೆ.
ಹ್ಮ್
ಮತ್ತೆ ಟ್ರೆಂಡ್ ಇವಾಗ ಹೋದ್ ಸತಿ ಹೆಂಗ್ ಗೊತ್ತಾ, ಟಿವಿ ಚಾನೆಲ್ಗೆಲ್ಲ ಹೋಯ್ತಲ್ಲ ನಾ, ನೀವು ನೋಡಿಲ್ಲ ಅನ್ಸುತ್ತೆ ಬಿಡಿ. ಹೋದ್ ಸತಿ ಬ್ರೇಕಪ್ ಆದಾಗ ಟಿವಿ ಚಾನೆಲ್ಗಳೆಲ್ಲ ಹೋಯ್ತು.
ಹ್ಮ್ ಹ್ಮ್
ಸೊ ಹೋದ್ ಸತಿ ಅಷ್ಟೆಲ್ಲ ಆಯ್ತಲ್ವಾ, ಈ ಸತಿನೂ ಹಂಗೆ ಆಗ್ಲಿ.
ಹ್ಮ್ ಹ್ಮ್
ಟಿವಿ ಚಾನೆಲ್ಗೆಲ್ಲ ಹೋದ್ರೆ ಇವ್ನ ಅಕೌಂಟ್ ಬೆಳೆಯುತ್ತಲ್ಲ, ಫಾಲೋವರ್ಸ್ ಬರುತ್ತಲ್ಲ, ಲೈಕ್ ಹಂಗ ಏನೇ ಬಿಟ್ರು ಲೈಕ್ ಬರುತ್ತಲ್ಲ, ಅದಕ್ಕೋಸ್ಕರ ಅವನು ಲೈಕ್ ಹೇಳ್ಕೊಂಡು ಹಂಗೆಲ್ಲ ಮಾಡ್ತಾ ಇರೋದು.
ಹ್ಮ್ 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 ಹ್ಮ್.
ಬಟ್.